ಇದು ಕಾಂಬೋಜ ಕಾಂಬೋಜ.
ಹಾ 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 ಹೆಸರು
ಹಾ, ಚಂದ್ರಸೇನ.
ಕಾಂಬೋಜದ ಅಧಿಕಾರಿ ಚಂದ್ರಸೇನ ಆಗ್ಲಿಕ್ಕಿಲ್ಲ.
ಹಂಗ ನೀವು ಅಲ್ಲಿಗೆ ಹೋಗಿಲ್ಲ,
ಅಲ್ಲ, ಚಂದ್ರಸೇನೇ ಅಲ್ಲ, ನಾ ಅಲ್ಲಿ ಚಂದ್ರಸೇನ ಇದ್ದಲ್ಲಿ ಹೋಗ್ಲಿಲ್ಲ.
ಅಲ್ಲಿಗೆ ಹೋಗಲಿಲ್ಲ ನೀವು. ನೀವು ಹೋದಲ್ಲಿಗೆ
ನೀನ್ ನೀನ್ ನಿನಗೇನು ಹೇಳಿ ಕಳಿಸ್ತಾವ? ಚಂದ್ರಸೇನ ಇದ್ದಲ್ಲಿಗೆ ನಾನು ಹೋಗ್ಲಿಲ್ಲ, ದಾಳಿ ಮಾಡಿದ್ದು ಇಲ್ಲ.
ನೀವು ಅವನು ಎತ್ತ ಎತ್ತ ಹೆಸರು ಹೇಳ್ದ ಮಾರ್ರೆ.
ಕಾಂಬೋಜದ ಅಧಿಕಾರಿ ಏನಂತ ಹೇಳಿದ್ದಾನೆ? ಇಂದ್ರಸೇನ ಇದ್ರೆ ಇರಬೇಕು, ಚಂದ್ರಸೇನ ಅಲ್ಲ.
ಹೊದ್ದು ಹೋದಲ್ಲ ನೀವು.
ಓಹೋ,
ನಾನು ನಿಮ್ಮನ್ನು ಪರೀಕ್ಷೆ ಮಾಡಿದ್ದು, ನನಗೆ ಗೊತ್ತು. ನಾವು ಸರಿಯಾಗಿ ಬಿಡಿಸಿ ಬಿಡಿಸಿ ಮೂರು ಸಲ ಹೇಳಿದ ಇಂದ್ರಸೇನೆ ಅಂತ.
ಹೌದಾ? ನಿನಗೆ ನೆನಪಾಗ್ಲಿಲ್ಲ ಇಲ್ಲಿಗೆ ಬಂದವನು.
ಹಾ,
ಆ
ಯಾವುದು? ಯಾವ ನಾಡಿದು?
ಯಾಕೆ ಕೆ ಕೆ ಹಾ ಹಾ ಇಲ್ಲಿ ಬಂದ್ಕೊಂಡು ನಮ್ಮ ಹತ್ರ ಅಧಿಕ ಪ್ರಸಂಗ ಅಲ್ವನ?
ಯಾವುದು? ಹಾ, ನಾನು ಅಲ್ಲಿಗೆ ಬಂದದ್ದು. ಹಾ, ಯಾರೋ ಇನ್ನ ಅಧಿಕಾರಿ?
ಹೇ ಅಶ್ವತ್ಥ
ಹಾ, ಯಾವ್ದ ಯಾವ್ದು?
ಅಶ್ವಪತಿ.
ಅಶ್ವಥ್.
ಹಾ, ಅಧಿಕ ಪ್ರಸಂಗಿ.
ಏ, ಅಧಿಕ ಪ್ರಸಂಗಿ ನೀನು.
ಹಾ
ನೀನಿರುವಾಗ ಇನ್ನೊಬ್ಬರನ್ನ ಅದು ಶಬ್ದ ಹೇಳಬೇಡ.
ನೋಡು, ಹೇಗೂ ಬಂದಾಯ್ತು ನೀನು.
ಹಾ ಹಾ
ಬಂದಾದ್ಮೇಲೆ ಏನು ಹೇಳಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಯಾವ ನೀನು, ಎಲ್ಲಿಂದ ಬಂದವ, ಯಾಕೆ ಬಂದವ ಹೇಳ. ಬಂದ ಹಾಗೆ
ಯಾರು ಹೇಳುವುದು?
ನೀನೇ.
ಹೇಳಬೇಕಾ ಕೇಳಬೇಕಾಗಿರುವಂಥ ವ್ಯಕ್ತಿ ನನ್ನಲ್ಲಿ ಕೇಳಿದ್ದೇದಂತಾದ್ರೆ ನನ್ನ ಸಂಪೂರ್ಣ ಪರಿಚಯ ಹೇಳಿ ಏನು?
ಹೇ, ಒಂದು ಸಣ್ಣ ಹೊಂದಾಣಿಕೆ ಮಾಡ್ಕೊಂಬ ಹೇಳ.
ಹೌದಾ? ಕೇಳಬೇಕು ಕೇಳಲೇಬೇಕೆನ್ನುವಂತ ಆಸೆ ಉಂಟಾ?
ಹೇ, ಗೋಯ್ ಬೀಜ
ಕಾಂಬೋಜದ ಅಧಿಕಾರಿ ಯಾವುದು? ಅದನ್ನು ಹೋಗಿ ತಿನ್ನು ನೀನು.
ನಿನ್
ಕಾಂಬೋಜ ದೇಶದ ಅಧಿಕಾರಿ ಇಂದ್ರಸೇನ ಬಂದದ್ದು ಯಾಕೆ ಗೊತ್ತಾ?
ನೀನು ಕಾಂಬೋಜ್ ಇಂದ್ರಸೇನಲ್ಲ?
ಹಾ, ಇಂದ್ರಸೇನ ಬರ್ ಬರುವರ ಕಾರಣ ಗೊತ್ತಾ?
ಹಾ, ಬಂದದ್ದು ಉದ್ದೇಶ. ಹಾ, ಪೂರಿ ದೋಸೆ
ಪೂರ್ವದ್ವೇಷ. ಯಾವುದು ಯಾವುದು?
ಅಂತ ಪೂರಿ ದೋಸೆ ಅಂದೆ, ಮತ್ತೆಂಥದ್ದು ಮರೆ?
ಸರಿಯಾಗಿ ತಿಂದ್ಕೊಂಡು ಬಂದೇನು? ಪೂರ್ವದ್ವೇಷ, ಹಿಂದಿನ ದ್ವೇಷ.
ಹೋ
ನಮ್ಮ ಹಿಂದಿನವರನ್ನು ಕೊಂದು ನಮ್ಮಲ್ಲಿರುವಂಥ ಸಂಪತ್ತೆಲ್ಲವನ್ನು ನಿಮ್ಮ ನಾಡಿನವರು ಕೊಂಡು ತಂದಿದ್ದಾರೆ ಎನ್ನುವಂಥ ವರ್ತಮಾನ ಕೇಳಿ ಇಲ್ಲಿವರೆಗೆ ಬಂದವ ನಾನು.
ಹೇ ಹೇ ಓಹೋ, ನೀ ಹೇಳಿದ್ಮೇಲೆ ನನಗೆ ಗೊತ್ತಾಯ್ತು ಈಗ ವಿಷಯ.
ಏನು
ವಿಷಯ ನೀ ಹೇಳಿದ್ಮೇಲೆ.
ನಿನಗೆ ಗೊತ್ತಾದ ಯಾವುದು? ಆ ಸಂಪತ್ತೆಲ್ಲವನ್ನು ಮರಳಿ ಪಡೆದುಕೊಂಡು ಹೋಗುವುದಕ್ಕಾಗಿ ಬಂದಿದ್ದೇನೆ.
ಹ್ಞೂ ಹೇ
ಆಗ ಹೇಳ ನಿನ್ನ ರಾಜನಿಗೆ.
ನೋಡು, ನೀನು ಬಂದಾಯಿತು, ನಾವು ಸುಲಭದಲ್ಲೆಲ್ಲ ಹೋಗಿ ಹೇಳಲಿಕ್ಕಾಗುವುದಿಲ್ಲ.
ಏನು? ಹ್ಮ್ ಮತ್ತೆ
ಯಾಕೆ ಕೇಳಿ, ಸ್ವಲ್ಪ ಮರವೇ ನನಗೆ ಹೆಚ್ಚುಂಟು.
ಹೌದಾ?
ಹಾ, ಹಾಗಾಗಿ ನೀ ಹೇಳಿದ ವಿಷಯ ಸಂಪೂರ್ಣವಾಗಿ ಹೇಳ್ತೇನೆ ಅನ್ನೋ ವಿಶ್ವಾಸ ದೇವರನ್ನೇ ನನಗಿಲ್ಲ.
ಹಾ, ನಿಜವಾಗಿಯೂ.
ಹಾ ಹೌದು, ಹಾಗಾಗಿ ಹಾ ಅಗತ್ಯ.
ಹಾ ಹಾ, ನೆನಪಿನ ಬೇಜ ಬೇಕು ನಿನಗೆ. ಸರಿಯಾಗಿ ಕೊಡ್ತೇನೆ ಬಾ.
ಹಾ
ನೆನಪಾಗ್ತದ?
ನೆನ್ಪತ್ ನೆನ್ಪತ್ ಹೇಳ್ತೆ.
ಮರಿಬೇಡ.
ನೀ ಎಲ್ಲಿಂದ ಬಂದದ್ದು?
ಅದೇ ಹೇಳು, ಹೇಳ, ನೀನು ಹೇಳ.
ನೀ ಎಲ್ಲಿಂದ ಬಂದೆ? ನಂಗೆ ನೆನಪು ಹೋಯ್ತು, ನೆನಪು ಹೋಯ್ತು, ಇಲ್ಲ ನೆನಪು ಹೋಯ್ತು. ನೀವು ಹೊಡೆದ್ರು ಒಂದು ಬಿಟ್ಟರು ಒಂದು, ನಂಗೆ ನೆನಪು ಹೋಯ್ತು.
ಕಾಂಬೋಜದ ಅಧಿಕಾರಿ ಇಂದ್ರಸೇನ ಬರುವುದಕ್ಕೆ ಕಾರಣ ಯಾವುದು?
ಕಾಂಬೋಜ ಇಂದ್ರಸೇನಲ್ಲ, ಅದೇ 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 ಗೊತ್ತಾಯ್ತು, ಅದು ಗೊತ್ತಾಯ್ತು. ನೀ ಹೇಳ.
ಪೂರ್ವ ದ್ವೇಷ, ಹಿಂದಿನ ಸೇಡು,
ಹಾ ಹೌದೌದು. ನಿಮ್ಮಲ್ಲಿರೋ ಸಂಪತ್ತೆಲ್ಲ ಇವರು ಕತ್ಕೊಂಡ್ಬಂದಿರಲ್ಲ.
ಅದೇ ದ್ವೇಷ.
ಆಯ್ತಾಯ್ತು ಆಯ್ತಾಯ್ತು, ನೀವು ಹೋಗಿ.
ಆದಷ್ಟು ಬೇಗ ಹೋಗು ಹೇಳು, ಮತ್ತೆ ಅದಕ್ಕೆ ಪ್ರಸಂಗ ಮಾಡಬೇಡ. ಹೋದ್ಮೇಲೆ ಅದಕ್ಕೆ ಪ್ರಸಂಗ ಮಾಡಬೇಡ.
ಇಲ್ಲ ಇಲ್ಲ, ಇದೆ ನಿನ್ನ ಹೆಸರು ಅಂತಂದೆ ಕಣ, ಇಂದ್ರಸೇನಲ್ಲ, ಕಾಂಬುಜಲ್ಲ.
ಹಾ
ವಾ, ಏನೇ ಆಗಲಿ ಸ್ವಾಮಿ, ನಾನು ಹೆಚ್ಚೊತ್ತು ನಿಲ್ ನಿಂತಿಲ್ಲ ಅಪಾಯ.
ಹೌದಪ್ಪ.
ಯಾಕೆ ಕೇಳಿ, ಅವ ಹೇಳಿದ ಪೂರ್ಣ ಇಲ್ಲೇ ನೆನಪು ಹೋದ್ರು ಹೋಯ್ತು.
ಹಾಂ ಹೌದು.
ಒಡೆಯ
ಹಾಂ.
ಏನು ಏನ
ಲಾಲಿಸಬೇಕು ಜಯ, ಲಾಲಿಸಬೇಕು ಜಯ, ಏಕೆಯ ದೊರೆಯೇ ಲಾಲಿಸಬೇಕು ಜಯ, ಏಕೆಯ ದೊರೆಯೇ ಲಾಲಿಸಬೇಕು ಜಯ. ಲಾಲಿಪುದೆಮ್ಮಯ ಪುರವನ್ನು ಬಗೆ ಪಡೆ, ಲಾಲಿಪುದೆಮ್ಮಯ ಪುರವನ್ನು ಬಗೆ ಪಡೆ, ಕಾಳಗ ಕೆನುತ್ತಲೆ ಮುತ್ತಿಗರಿಗಲೆ, ಕಾಳಗ ಕೆನುತ್ತಲೆ ಮುತ್ತಿಗರಿಗಲೆ, ಲಾಲಿಸಬೇಕು ಜಯ, ಏಕೆಯ ದೊರೆಯೇ ಲಾಲಿಸಬೇಕು ಜಿಯ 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 ಜಿಯ.
ಒಡೆಯ, ಮೊದಲಾಗಿ ವಂದಿಸಿಕೊಂಡೆ ಒಡೆಯ.
ಹ್ಮ್ ಆನಂತರ ಏನ್ ಮಾಡ್ತೀಯ?
ಎಂತೆಲ್ಲ ಎಂತ ಮಾಡುದು ಒಡೆಯ?
ವಂದಿಸಿಕೊಂಡೆ ಅಂತ ಹೇಳು.
ಹೌದು ಒಡೆಯ, ಅಡ್ಬಿದ್ದೆ ಒಡೆಯ.
ಹಾ ಹಾ
ನಮ್ಮ ಗೋಳು ಯಾರಿಗೂ ಬೇಡ ಈಗ.
ಯಾವ್ದಾ
ಈ ಗೋಳು ಯಾರಿಗೂ ಬೇಡ ಒಡೆಯ.
ಈ ಗೋಳು ಅಂತ ಹೇಳಿದ್ರೆ ನಿನ್ಗೇನ್ ತೊಂದರೆ ಆಯ್ತು? ಈಗ ಬೇರೆಯವರಿಗೆಲ್ಲ ತಲೆ ಬಿಸಿ ಉಂಟು, ಅಲ್ಲೆಲ್ಲ ಏನಾನ ಮಾಡ್ತಾ ಇದ್ದಾರೆ.
ನನ್ನಷ್ಟಕ್ಕಾದ್ರೂ
ನಿನಗೇನಾದ್ರೂ ತಲೆ ಬಿಸಿ ಉಂಟಾ?
ನನಗೂ ಅದೇ ತಲೆ ವಿಷಯ ಒಡೆಯ.
ಏನು?
ನೀವು ಕೊಟ್ಟ ಉದ್ಯೋಗ
ನಾನೇ ಉದ್ಯೋಗ ಕೊಟ್ಟಿದ್ದೇನೆ, ಮಹಾದ್ವಾರದಲ್ಲಿ ನಿಲ್ಲು ಎನ್ನುವ ಹಾಗೆ.
ಮತ್ತು ಕೊಡುವಾಗಲೇ ಹೇಳಿದ್ದೀರಿ, ನಮ್ಮ ನಾಡಿ ಎಲ್ಲ ಯಾರು ಬರುವುದಿಲ್ಲ.
ಹಾ, ಯಾರಾದ್ರೂ ಬಂದದ್ದೇ ಹೌದು ಅಂತ ಆದ್ರೆ ಸನ್ನಿಧಿಗೆ ವಿಚಾರವನ್ನು ಮುಟ್ಟಿಸ್ಬೇಕು ಅಂತ ಹೇಳಿದವ ನಾನು.
ಹೇಳಿದ ವಿಚಾರ ಸತ್ಯ ಒಡೆಯ.
ಹಾ
ಇದುವರೆಗೆ ಯಾರು ಬಂದವರು ಇರಲಿಲ್ಲ.
ಹಾ, ನಮ್ಮ ಮೇಲೆ ಯಾರಿಗೆ ದ್ವೇಷ ಇಲ್ವೋ?
ಆದರೆ ನಿಮ್ಮಲ್ಲಿ ಯಾರಿಗೆ ಕಣ್ಣು ಇಲ್ಲ ಮಾರ್ರೆ.
ಹಾ ಹಾ,
ಆದರೆ ಇವತ್ತು ಒಬ್ಬ ಬಂದ ಮಾರ್ರೆ, ಒಬ್ಬ ಬಂದು ಬಿಟ್ಟಿದ್ದಲ್ಲ ಮಾರ್ರೆ.
ಇವತ್ತೇ ಕೆ ಕೆ ನಾಡಿಗೆ ಸೇನೆ ಬಂತ?
ಹೌದಪ್ಪ, ಹಾ, ಒಬ್ಬೊಬ್ಬ ಬಂದದ್ದು ಮಾತ್ರ ಅಲ್ಲ ಒಡೆಯ, ಅವನು ಕೊಂಡ್ರೆ ಒಂದು ರೀತಿ ನಂಗೆ ಹೆದರಿಕೆ ಆದದ್ದು ಮಾರ್ರೆ.
ಸೇನೆ? ಹಾ ಹಾ, ಬಿಟ್ಟೇನವನನ್ನು ಕಂಡು?
ಯಾ ನಾನ ಹ್ಞೂ ಸುಮ್ಮನೆ ಬಿಡುವ.
ಹಾ, ಬಿಡುವವನಲ್ಲ ಎಂಬ ಕಾರಣಕ್ಕಾಗಿ ಆ ಉದ್ಯೋಗ ನಿನಗೆ ನೇಮಿಸಿದ್ದು.
ಹೌದು ಒಡೆಯ, ಬಂದಾಯ್ತು, ಧೈರ್ಯ ಮಾಡಿ ಎದುರು ನಿಂತೆ.
ಹ್ಮ್ ಹಾ ಹ್ಮ್ ಹ್ಮ್
ವಿಚಾರ ಮಾಡಿದೆ, ಯಾರು ನೀನು, ಯಾಕೆ ಬಂದು, ಎಲ್ಲಿಂದ ಬಂದು, ಉದ್ದೇಶ ಏನು?
ದವಡೆ ಹಲ್ಲು ದ್ರಿಸ್ತೇನೆ ಮೂರು ಕೈ. ಮುಂದಿನ ಶಬ್ದ ಸಿಗದಿದ್ರೆ ಹೀಗೆ ಆಗುದು.
ಅಲ್ಲ, ಅವನ ಹತ್ರ ಪ್ರಶ್ನೆ ಹಾಕಿದ್ದೊಡೆಯ.
ಬಂದವನಲ್ಲಿ ವಿಚಾರಿಸಿದ್ದು.
ಧೈರ್ಯ ಉಂಟಲ್ಲ ಒಡೆಯ, ನೀವು ನಿಮ್ಮ ನಿಮ್ಮ ಜೊತೆಲಿದ್ದೀರಲ್ವಾ?
ಹಾ ಹಾ ಹಾ
ಹಾಗೆ ಮಾತುಕತೆ ಇಬ್ಬರಿಗೂ ಜೋರಾಯಿತು.
ಹ್ಮ್
ನಿನ್ನ ಹತ್ರ ಎಲ್ಲ ಮಾತಿಲ್ಲ ನಂದು, ನಿನ್ನ ಹತ್ರ ಮಾತಾಡೋದು ಹೌದು,
ಹ್ಮ್ ಬಂದ ಅವನಲ್ಲಿ ಹೇಳಿದ್.
ಹಾ,
ಹಾಗೆ ನನ್ನ ಹತ್ರ ಅವನು ಅದನ್ನೇ ಹೇಳ್ದ.
ಹ್ಮ್
ಆವಾಗ ಇಲ್ಲಿನ ಅಧಿಕಾರಿ ಹತ್ರ ಮಾತಾಡಬೇಕು, ಹೋಗಿ ಹೇಳಂದ.
ಹ್ಮ್ ಬಿಟ್ಟೆಯಾ?
ಬೇಡುದ ಹೇಗುದಿಲ್ವ ಅಂದೆ.
ಹಾ ಹ್ಮ್ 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 ಏನ್ ಶುರು ಆದದ?
ಅವನು ಹಾಗೆ ಜೋರಾದ, ನಾನು ಜೋರಾದೆ, ಶುರು ಆಯ್ತಲ್ಲ ಇಬ್ಬರಿಗೂ ಪೆಟ್ಟಿಗೆ.
ಎಷ್ಟದು?
ಇಪ್ಪತ್ತೊಂದು.
ಪೆಟ್ಟು ಪ್ರಾರಂಭವಾಯಿತು.
ಹೌದು ರೀ.
ಹಾ
ಅವನು ಹೊಡೆದು ನಾನು ಹೊಡೆದೆ,
ಹಾ, ಅವನು ಹೊಡೆದದ್ದೇನು, ನೀನು ಹೊಡೆದದ್ದೇನು?
ಅವನು ಹೊಡೆದ ಪೆಟ್ಟೆ.
ನೀನು ಹೊಡೆದದ್ದು ಬೊಬ್ಬೆ ಅಂತ ಗೊತ್ತಾಯ್ತು.
ಹೌದು.
ಹಾ ಹ್ಮ್
ಆದ್ರೆ ಒಡೆಯ, ನೀವು ಒಂದು ಸಣ್ಣ ತಪ್ಪು ಮಾಡಿದ್ರಿ ಅಂತ ಹೇಳ್ದವ.
ಯಾರು?
ನೀವು ಒಂದು ಸಣ್ಣ ತಪ್ಪು ಮಾಡಿದ್ರಿ ಅಂತ
ನಾನು ನನ್ನ ಜೀವನದಲ್ಲಿ ತಿಳಿದು ತಪ್ಪು ಮಾಡಿದ್ದಿಲ್ಲ.
ಅವ ಹೇಳಿದ ಮೇಲೆ ನನಗೆ ಗೊತ್ತಾಯ್ತು.
ಏನದು?
ನಿಮ್ಗೆ ಅವರದಲ್ಲಿ ಎಂತಕ್ಕೆ ಮಾರ್ರೆ, ನಿಮ್ಮ ಹತ್ರ ಇದ್ದು ನಿಮ್ಗೆ ಸಾಕಾತಿಲ್ಲ.
ಯಾವುದದು? ನಿನ್ನ ಮಾತು ಅರ್ಥ ಆಗ್ಲಿಲ್ಲ ನನಗೆ.
ಅವ ಹೇಳಿದ್ ನಂದಲ್ಲ, ಸ್ವಂತದಲ್ಲೇ ಅಲ್ಲ, ನಿಮ್ಮದು ಏನಿತ್ತು ಅದನ್ನ ಇಟ್ಕೊಳ್ಬೋದಿತ್ತಲ್ಲ ಒಡೆಯ.
ಹಾ, ಈಗ ಬೇರೆಯದ್ದು ನಾನು ಏನು ಮುಟ್ಟಿದ್ದೇನೆ ಅಂತ ಬೇಕಲ್ಲ.
ಅವ ಹೇಳಿದ್ ಅವ್ರದ್ದೆಲ್ಲ ಸಂಪತ್ತೆಲ್ಲ ನೀವು ದೋಚಿದ್ದೀರಂಬ್ರಲ್ಲ, ಅದನ್ನು ಮರಳಿ ಪಡೆಯೋದಕ್ಕಾಗಿ ಬಂದಿದ್ದಾನಂತೆ.
ಹಾ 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 ಹಾ. ಈಗ ಇಷ್ಟೆಲ್ಲ ಹೇಳ್ದವ ಎಲ್ಲಿ ಅವ, ಯಾವನ ಹೆಸರೆಂತದ್ದಂತ ಗೊತ್ತುಂಟು, ಕೇಳಿ ಬಂದಿದ್ಯಾ?
ಬಾಯಿ ಬೀಜನವ, ಬಾಯಿ ಬೀಜದ ಅಧಿಕಾರಿ.
ಅಂತದ ಅಲ್ಲೆಲ್ಲಿಗೂ ಯಾವ ವರ್ಷ ಹೋದದ್ದೇ ಇಲ್ಲ ನಾನು.
ಇದು ಕಾಂಬೋಜ, ಕಾಂಬೋಜ.
ಹಾ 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 ಹಾ.
ಹಾ, ಚಂದ್ರಸೇನ.
ಹೆಸರು ಕಾಂಬೋಜದ ಅಧಿಕಾರಿ ಚಂದ್ರಸೇನ ಆಗ್ಲಿಕ್ಕಿಲ್ಲ.
ಹಂಗ ನೀವು ಅಲ್ಲಿ ಹೋಗಿಲ್ಲ,
ಅಲ್ಲ, ಚಂದ್ರಸೇನೇ ಅಲ್ಲ, ನಾ ಅಲ್ಲಿ ಚಂದ್ರಸೇನ ಇದ್ದಲ್ಲಿ ಹೋಗ್ಲಿಲ್ಲ.
ಅಲ್ಲಿ ಹೋಗಲಿಲ್ಲ ನೀವು. ನೀವು ಹೋದಲ್ಲಿಗೆ
ನೀನ್ ನೀನ್ ನಿನಗೇನು ಹೇಳಿ ಕಳಿಸ್ತಾವ? ಚಂದ್ರಸೇನ ಇದ್ದಲ್ಲಿಗೆ ನಾನು ಹೋಗ್ಲಿಲ್ಲ, ದಾಳಿ ಮಾಡಿದ್ದು ಇಲ್ಲ.
ನೀವು ಅವನು ಎತ್ತ ಎತ್ತ ಹೆಸರು ಹೇಳ್ದ ಮಾರ್ರೆ.
ಕಾಂಬೋಜದ ಅಧಿಕಾರಿ ಏನಂತ ಹೇಳಿದ್ದಾನೆ? ಇಂದ್ರಸೇನ ಇದ್ರೆ ಇರಬೇಕು, ಚಂದ್ರಸೇನ ಅಲ್ಲ.
ಹೊದ್ದು ಹೋದಲ್ಲ ನೀವು.
ಓಹೋ,
ನಾನು ನಿಮ್ಮನ್ನು ಪರೀಕ್ಷೆ ಮಾಡಿದ್ದು, ನನಗೆ ಗೊತ್ತು. ಅವ ಸರಿಯಾಗಿ ಬಿಡಿಸಿ ಬಿಡಿಸಿ ಮೂರು ಸಲ ಹೇಳಿದ ಇಂದ್ರಸೇನೆ ಅಂತ.
ಹೌದಾ? ನಿನಗೆ ನೆನಪಾಗ್ಲಿಲ್ಲ ಇಲ್ಲಿಗೆ ಬಂದವನೇ.
ಆ ಒಡೆಯ, ಅವ ಈಗ ಇಲ್ಲಿ ಬರ್ತಾ ಇದ್ದಾನೆ.
ಹಾ ಹಾ ಹ್ಮ್
ಆದಷ್ಟು ಬೇಗ ನೀವು ಪಡೆದುಕೊಂಡದ್ದೆಲ್ಲ ಮರಳಿ ತಿರುಗಿಸಿ ಕೊಟ್ಟರೆ ಲೇಸಂತೆ, ನಿಮ್ಮನ್ನೂ ಬಿಡುವುದಿಲ್ಲ ಅಂತ.
ಇಲ್ಲಾಂದ್ರೆ
ಚೋರಗನವಾದ ಕೇಳುತ್ತಾರ ಚೋರಗನವಾದ ಕೇಳುತ್ತಾರ ಭೂರಿ ಗೋಪ ತಾಳುತ್ತ ಭೂರಿ ಗೋಪ ತಾಳುತ್ತ ದಾರುಣಿ ಪತಿಗರು ವಿಚಾರಿಸಿದ ವಂದನೆ ವೀರನಂದರು.
ಒಡೆಯ,
ನೀನಾಡುವಂತ ಮಾತನ್ನ ಕೇಳುವಾಗ ಕೋಪ ಎನ್ನುವುದು ನೆತ್ತಿಗೆ ಏರ್ತಾ ಇದೆ.
ಆದ್ರೂ ಒಮ್ಮಿಂದೊಮ್ಮೆಲೆ ಸಿಟ್ಟು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಹಾ ಇಲ್ಲಿಗೆ ದಾಳಿ
ಕಾಂಬೋಜದ ಅಧಿಕಾರಿ ಇಂದ್ರಸೇನ ಎನ್ನುವ ಸೇನಾ ಬಲವನ್ನ ಕೂಡಿಕೊಂಡು ನಮ್ಮ ಕೇಕೆ ನಾಡನ್ನ ಮುತ್ತಿದ್ದಾನೆ.
ನಮ್ಮ ಕೇಕೆಗೆ.
ಅಬ್ಬ, ಅವನ ಧೈರ್ಯವೇ!
ಮತ್ತೆ ಒಡೆಯ,
ಏ, ನಾನು ದಿಗ್ವಿಜಯಕ್ಕೆ ಹೋದ ಕಾಲದಲ್ಲಿ ಅಲ್ಲಿ ಕಾಳಗ ನಡೆಸಿ ಅಲ್ಲಿದ್ದಂಥ ಸಂಪತ್ತನ್ನು ಕೊಂಡು ಬಂದಿದ್ದೇನೆ.
ಹಾ ಹೌದಪ್ಪ.
ಮರಳಿ ಪಡಬೇಕೆನ್ನುವಂಥ ಉದ್ದೇಶದಿಂದ ನಮ್ಮನ ಪುರವನ್ನು ಮುತ್ತಿದ್ದಾನೆ ಅಂತಾದ್ರೆ ಬಲಹೀನನಾದಂಥ ಅವನಲ್ಲಿ ಗಲಾಟೆ ಮಾಡೋದಕ್ಕೆ ಹಿಂಜರಿತಾನಂತೆ ಭಾವಿಸಿದ್ಯಾ?
ಹ್ಮ್ ಏನು ಬಲ ಇಲ್ವಾ?
ನನ್ನ ಚಮತ್ಕಾರ ಏನು ಎನ್ನುವುದನ್ನು ನೋಡುವುದಕ್ಕಾಗಿ ನನ್ನ ಹಿಂದೆ ಇರು.
ಹ.